ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಕಾರ್ತಿಕ ಮಾಸ, ಶುಕ್ಲಪಕ್ಷ, ಹುಣ್ಣಿಮೆ, ಅಶ್ವಿನಿ ನಕ್ಷತ್ರ. ದಿನಾಂಕ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ. ಇಂದು ಗುರುನಾನಕ್ ಜಯಂತಿ. ಕೇಂದ್ರ ಸರಕಾರಿ ಕಚೇರಿಗೆ ರಜೆ. ಮುಖ್ಯ ಅಂಶಗಳು: ಮಸಿಗೆ ಗ್ರಾಮದಲ್ಲಿ ಭತ್ತದ ಗದ್ದೆಗೆ ಕಾಡು ಕೋಣ ದಾಳಿ. ಮಲೆನಾಡು ನಾಗರಿಕ ಹಕ್ಕುಗಳ ಹೋರಾಟ ಸಮಿತಿ ವತಿಯಿಂದ ಮನವಿ ಸಲ್ಲಿಕೆ. ಸುದ್ದಿಯ ವಿವರ. ಮೆಣಸೆ ಗ್ರಾಮ ಪಂಚಾಯಿತಿಯ ಮಸಿಗೆ ಗ್ರಾಮದ ಸಸಿಮನೆ, ಕಾಮ್ಲೆ, ಮಕ್ಕಿಮನೆ, ಕೋಗಾರಿನ ಭತ್ತದ ಗದ್ದೆ, ಅಡಕೆ, ಕಾಫಿ ತೋಟಕ್ಕೆ ಕಾಡುಕೋಣ ಹಿಂಡು ದಾಳಿ ನಡೆಸಿದ್ದು, ಸಸಿಮನೆ ಶಿವಶಂಕರ್ ಮತ್ತು ಮಕ್ಕಿಮನೆ ಮಲ್ಲಿಕಾರ್ಜುನರವರ ಭತ್ತದ ಗದ್ದೆಗೆ ಹಾನಿಯಾಗಿದೆ. ಕಳೆದ ಎರಡು ವರ್ಷದಿಂದ ಕಾಡುಕೋಣದ ಹಿಂಡು ಆಗಾಗ್ಗೆ ಜಮೀನಿಗೆ ದಾಳಿ ನಡೆಸುತ್ತಿದ್ದು, ಗ್ರಾಮದಲ್ಲಿ ಬಹುತೇಕ ರೈತರ ಭತ್ತದ ಗದ್ದೆ ಸಾಗುವಳಿ ಕೈಬಿಟ್ಟಿದ್ದಾರೆ. ಈಗ ಭತ್ತ ಸಾಗುವಳಿ ಮಾಡಿರುವ ಭತ್ತದ ಪೈರು ತೆನೆ ಕಟ್ಟುತ್ತಿದ್ದು, ಈ ಹಂತದಲ್ಲಿ ಕಾಡುಕೋಣ ದಾಳಿ ನಡೆಸುತ್ತಿರುವುದು ಭತ್ತದ ಪೈರು ಹಾನಿಯಾಗುತ್ತಿದೆ. ಆರು ತಿಂಗಳಿನಿಂದ ಎಡೆಬಿಡದೆ ತಾಲೂಕಿನಲ್ಲಿ ಮಳೆಯಾಗುತ್ತಿದ್ದು, ರೈತರು ಬೆಳೆಸಿದ ಅಡಕೆ, ಕಾಫಿ, ಕಾಳುಮೆಣಸು ನೆಲಕಚ್ಚಿದೆ ಎಂದು ಮಲೆನಾಡು ನಾಗರಿಕ ಹಕ್ಕುಗಳ ಹೋರಾಟ ಸಮಿತಿ ಅಧ್ಯಕ್ಷ ಅಂಬ್ಲೂರು ರಾಮಕೃಷ್ಣರಾವ್ ಹೇಳಿದರು. ತಾಲೂಕು ಕಚೇರಿಯಲ್ಲಿ ಮಲೆನಾಡು ನಾಗರಿಕ ಹಕ್ಕುಗಳ ಹೋರಾಟ ಸಮಿತಿ ವತಿಯಿಂದ ಸೋಮವಾರ ತಹಶೀಲ್ದಾರ್ ಅನೂಪ್ ಸಂಜೋಗ್ರಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಸಮಿತಿ ಉಪಾಧ್ಯಕ್ಷ ನಾಗೇಶ್ ಮಾರನಕೊಡಿಗೆ, ಕಾರ್ಯದರ್ಶಿ ಚಂದ್ರಶೇಖರ್ ಗೋಳಗೋಡು, ಕೃಷಿಕರಾದ ಭರತ್ರಾಜ್ ಕೆರೆಮನೆ, ವೆಂಕಟೇಶ್, ಎಚ್ಎಸ್ ನಟೇಶ್, ಗಣೇಶ್ ಗೋಚವಳ್ಳಿ ಉಪಸ್ಥಿತರಿದ್ದರು. ಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಗದ್ದೆಯಲ್ಲಿ ಇಬ್ಬರು ಕಾಡಾನೆಗೆ ಬಲಿಯಾಗಿದ್ದು, ಮಲೆನಾಡಿನ ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಜನರ ಆತಂಕಕ್ಕೆ ಸರ್ಕಾರ ಶಾಶ್ವತವಾದ ಪರಿಹಾರ ಕಂಡುಕೊಳ್ಳಬೇಕಿದೆ ಎಂದು ಪರಿಸರವಾದಿ ಸಾಹಿತಿ ಕಲ್ಕುಳ್ಳಿ ವಿಠಲ ಹೆಗ್ಡೆ ಹೇಳಿದರು. ಪಟ್ಟಣದಲ್ಲಿ ಭಾನುವಾರ ಕರ್ನಾಟಕ ಜನಶಕ್ತಿ ಹಾಗೂ ಪರಿಸರ ಜಾಗೃತಿ ವೇದಿಕೆ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಗೋಷ್ಠಿಯಲ್ಲಿ ಪರಿಸರ ಜಾಗೃತಿ ವೇದಿಕೆಯ ಹಾಗೂ ಕರ್ನಾಟಕ ಜನಶಕ್ತಿಯ ಪದಾಧಿಕಾರಿಗಳು ಭಾಗವಹಿಸಿದ್ದರು. ರಾಮು ಕೌಳಿ, ಸುರೇಶ್ ಗಡಿಕಲ್, ರಾಧಾ ಹಾಗಲಗಂಜಿ ಹಾಜರಿದ್ದರು. ಕನ್ನಡ ಭಾಷೆಗೆ ತನ್ನದೇ ಆದ ಇತಿಹಾಸವಿದ್ದು, ಭಾಷೆಯ ಬೆಳವಣಿಗೆಗೆ ಕನ್ನಡ ಸಾಹಿತ್ಯ ಪರಿಷತ್ ನಿರಂತರವಾಗಿ ಕಾರ್ಯಕ್ರಮ ಆಯೋಜಿಸುತ್ತಿದೆ ಎಂದು ಸರಕಾರಿ ಪದವಿ ಪೂರ್ವ ಕಾಲೇಜು ಅಭಿವೃದ್ಧಿ ಸಮಿತಿ ಕಾರ್ಯಾಧ್ಯಕ್ಷ ಉಮೇಶ್ ಪುದುವಾಳ್ ಹೇಳಿದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನಿಂದ ಮಂಗಳವಾರ ಏರ್ಪಡಿಸಿದ್ದ ನಂದೊಳ್ಳಿ ಪ್ರದೀಪ್ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಜಾನಪದ ಸಾಹಿತ್ಯದ ಬಗ್ಗೆ ಮಾತನಾಡಿದ ಡಾಕ್ಟರ್ ಕೆಎಸ್ ವೆಂಕಟಪ್ಪಾಚಾರ್ಯ, ಆಡುಭಾಷೆ ಜಾನಪದ ಸಾಹಿತ್ಯವಾಗಿದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶೃಂಗೇರಿ ಸುಬ್ಬಣ್ಣ, ಸುಮಂಗಲ ಆನಂದಸ್ವಾಮಿ, ಶುಭಕೃತ್, ಕೆಟಿ ಮಂಜುನಾಥ್, ಕಲಾ ರಮೇಶ್, ಶೂನ್ಯ ರಮೇಶ್, ಎಚ್ ಕೆ ಸುಬ್ರಹ್ಮಣ್ಯ, ಅಂಗುರುಡಿ ದಿನೇಶ್ ಇತರರು ಇದ್ದರು. ಇಂದಿನ ಕಾರ್ಯಕ್ರಮ ಶ್ರೀ ಶಾರದಾ ಪೀಠದಲ್ಲಿ ಲಕ್ಷ ದೀಪೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮ, ಭರತನಾಟ್ಯ ಬೆಂಗಳೂರಿನ ದೀಪಾ ಭಟ್ ಮತ್ತು ತಂಡದವರಿಂದ, ಬೆಂಗಳೂರಿನ ಡಾಕ್ಟರ್ ಸತ್ಯನಾರಾಯಣ ಮತ್ತು ತಂಡದವರಿಂದ ಭಜೆ ಗೋವಿಂದಂ ನೃತ್ಯ ರೂಪಕ, ಲಕ್ಷ ದೀಪೋತ್ಸವಕ್ಕೆ ಚಾಲನೆ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿ. ಈಶ್ವರಗಿರಿಯಲ್ಲಿ ಸಮಯ ರಾತ್ರಿ ಹತ್ತಕ್ಕೆ, ಸಮಯ ಸಂಜೆ ಆರು ಮೂವತ್ತರಿಂದ, ಸ್ಥಳ ಶ್ರೀ ಶಾರದಾ ಪೀಠಂ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಮತ್ತು ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.